ರೀ ತಡಿರಕ್ಕ ರೀ ರೀ ನೋಡಿ ಅಲ್ಲಿ ಬೈತಾವ್ರೆ.
ಯಾಕೆ ಬಂದ್ ಮನೆ ಗೊತ್ತಿಲ್ಲ ಬಂದು ಇಲ್ಲಿ ಅಂಗನವಾಡಿಗೆ ನೀವು ಕುಡ್ದ್ಬಿಟ್ಟು ಬಂದ್ ಮನೆ ಕೊಳದ ಇಲ್ಲ ಅಂಗನವಾಡಿಲಿ? ಯಾಕೆ ಏನ್ ಮಾನ ಮರ್ಯಾದೆ ಇಲ್ಲ? ಹೆಣ್ಮಕ್ಳು ಹೆಂಗ್ ಕಳ್ಸೋದು ಮಕ್ಳುಗಳನ್ನ? ಅವಕ್ಕೇನ್ ಗೊತ್ತಿರುತ್ತೆ? ಹಾ, ಎದ್ದೋದ್ರೆ ಸರಿ. ಇವಾಗ ನಾನು ಸಿಡಿಪಾಗ ಫೋನ್ ಮಾಡ್ತೀನಿ ಇವಾಗ.
ಹೋಗ್ ಬನ್ನಿ.
ಎಷ್ಟ್ ದಿನ? ಎರಡ್ ದಿನ ಆಯ್ತು, ಮೂರ್ ದಿನ ಆಯ್ತು ನಾನು ನೋಡಿ ನಿಮ್ಮನ್ನ. ಏನಾಯ್ತು?
ಎಷ್ಟ್ ಹೇಳುದು ಎಷ್ಟ್ ಹೇಳುದು ಕೇಳ್ತಾ ಇಲ್ಲ, ಬನ್ನಿ.
ಬಂದ್ ಬಂದ್ ಇಲ್ಲಿ ಕುತ್ಕೊಳ್ಳೋದು, ನಾವುಗಳು ಯಾರು ಬರಂಗಿಲ್ಲ ಹೆಂಗಸ್ರುಗಳು ಒಳಗಡೆಗೆ. ನೀನ್ ಬಂದ್ ಆರಾಮಾಗಿ ಮನ್ಗಿದೆಯಲ್ಲ, ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು. ಏನ್ ಅನ್ಕೊಳಲ್ಲ ಯಾರಾದ್ರೂ ನೋಡ್ದವ್ರು? ಅಂಗನವಾಡಿನೇ ಇದೇನಿದು?
ಬನ್ನಿ ಹೋಗಿ.
ಎದ್
ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಎಷ್ಟು ಹೇಳಿದ್ರು.
ನೀವು ಗೊತ್ತಾಗಲ್ವಾ ನೇತ್ರ ಅಷ್ಟು ನಿಂಗೆ ಅಂಗನವಾಡಿ ಒಳಗೆ ಹಿಂಗೆಲ್ಲ ಕರ್ಕೋತಾರ? ಮಕ್ಳನ್ನೆಲ್ಲ ಮುಡ್ತಾನೆ ಅಂತಾಳಲ್ಲ ಮಕ್ಳು.
ವಿಡಿಯೋ ಮಾಡ್ತಾರೆ, ನಿಮ್ ಹುಡುಗರ್ ಬರ್ತೀರಿ.
ಲೂಸ್ ಕೊಟ್ಬಿಟ್ಟು ಈಗ ಹೋಗ್ಬನ್ನಿ. ನಾವ್ ಇಲ್ವ ಕರೀನಿ ಅವನ.